ಮಾನಸಿಕವಾಗಿ ಸದೃಢವಿದ್ದವರು ಯಾರ ಮೇಲೂ ಅವಲಂಬಿತರಾಗುವುದಿಲ್ಲ. ಅವರ ಯುದ್ಧವನ್ನು ಅವರೇ ಹೋರಾಡಿ ಗೆಲ್ಲುತ್ತಾರೆ. ಇತರರ ಅಭಿಪ್ರಾಯಕ್ಕಿಂತ ತಮ್ಮ ಮಾನಸಿಕ ಆರೋಗ್ಯವು ಹೆಚ್ಚು ಮುಖ್ಯವಾಗಿದೆ ಎಂದು ಅವರು ಅರ್ಥ ಮಾಡಿಕೊಳ್ಳುತ್ತಾರೆ. ತಮ್ಮ ಒಳ್ಳೆಯತನ ದುರುಪಯೋಗವಾಗದ ಹಾಗೆ ನೋಡಿಕೊಳ್ಳುತ್ತಾರೆ. ಯಾರನ್ನು ಎಲ್ಲಿ ಇಟ್ಟಿರಬೇಕೋ ಅಲ್ಲೇ ಇಟ್ಟಿರುತ್ತಾರೆ. ತಮ್ಮ ಜೀವನದಲ್ಲಿ ಬಂದಂಥ ನೋವು ತಮ್ಮನ್ನೇ ಕೊಲ್ಲಲು ಅವರು ಎಂದಿಗೂ ಬಿಡುವುದಿಲ್ಲ. ಆ ನೋವಿಗೆ ಸವಾಲು ಹಾಕಿ ಬದುಕು ಕಟ್ಟುತ್ತಾರೆ. ತಮ್ಮ ಜೀವನದಲ್ಲಿ ನಡೆಯುವ ಎಲ್ಲ ಆಗುಹೋಗುಗಳಿಗೆ ತಾವೇ ಜವಾಬ್ದಾರರಾಗಿರುತ್ತಾರೆ. ಇನ್ನೊಬ್ಬರನ್ನು ಅಥವಾ ಸಮಯವನ್ನು ಎಂದೂ ದೂಷಿಸುತ್ತಾ ಕೂರುವುದಿಲ್ಲ. ತಮ್ಮ ಮೇಲೆ ಬರುವ ಟೀಕೆಗಳು, ಅವಮಾನಗಳು ತಮ್ಮ ಮಾನಸಿಕ ಸ್ಥೈರ್ಯವನ್ನು ಕುಂದುವ ಹಾಗೆ ಮಾಡಿಕೊಳ್ಳುವುದಿಲ್ಲ. ಬದಲಿಗೆ ಮೌನವಾಗಿದ್ದು ಕೆಲಸ ಮಾಡಿ ತಮ್ಮ ಕೆಲಸದಿಂದ ಆ ಟೀಕೆಗಳಿಗೆ ತಕ್ಕ ಉತ್ತರ ಕೊಡುತ್ತಾರೆ. ಬೇರೆಯವರು ಇವರನ್ನು ನಿಯಂತ್ರಿಸಲು ಅವಕಾಶ ಕೊಡುವುದಿಲ್ಲ. ಬೇರೆಯವರ ಕೆಲಸಕ್ಕೆ ಬಾರದ ಮಾತಿಗೆ ಎಂದಿಗೂ ಪ್ರತಿಕ್ರಿಯಿಸುವುದಿಲ್ಲ. ಬೇರೆಯವರು ತಮ್ಮ ಮಾತನ್ನೇ ಕೇಳಬೇಕು, ಬೇರೆಯವರು ತಮ್ಮನ್ನೇ ಅನುಸರಿಸಬೇಕು ಎಂದು ಯಾವತ್ತೂ ನಿರೀಕ್ಷಿಸುವುದಿಲ್ಲ. ಸುಮ್ಮನೆ ಎಲ್ಲರ ಸಲಹೆಗಳನ್ನು ಕೇಳುತ್ತಾ ಕೂರೋಲ್ಲ. ತಮ್ಮ ಏಳಿಗೆಯನ್ನು ಸಹಿಸಿದವರಿಂದ ಆದಷ್ಟು ದೂರವಿದ್ದು ಬಿಡುತ್ತಾರೆ. ಖಾಸಗಿ ವಿಚಾರಗಳನ್ನು ಎಲ್ಲರ ಬಳಿ ಹಂಚಿಕೊಳ್ಳುವುದಿಲ್ಲ. ಗೌಪ್ಯತೆಯನ್ನು ಕಾಪಾಡಿಕೊಳ್ಳುತ್ತಾರೆ. ಮೋಜು ಮಸ್ತಿಯಲ್ಲೇ ಸುಖ ಹುಡುಕುವುದಿಲ್ಲ. ತಮಗೆ ಇಷ್ಟವಾದ ಕೆಲಸ ಮಾಡುವುದರಲ್ಲೇ ಸಂತೋಷವನ್ನು ಕಂಡುಕೊಳ್ಳುತ್ತಾರೆ. ಮಾನಸಿಕ ಆರೋಗ್ಯವನ್ನು ಹಾಳು ಮಾಡುವ ಯಾವುದೇ ಕೆಲಸವನ್ನು ಅವರು ಮಾಡುವುದಿಲ್ಲ. ಇನ್ನೊಬ್ಬರನ್ನು ತೃಪ್ತಿಪಡಿಸಲು ತಮ್ಮ ಮನಸ್ಸಿಗೆ ಇಷ್ಟವಿಲ್ಲದ ಕೆಲಸಗಳನ್ನು ಮಾಡುವುದಿಲ್ಲ. ಸ್ಥಿರತೆ, ದೃಢತೆ ಹಾಗೂ ಸ್ವಂತ ಪ್ರೇರಣೆ ಮೇಲೆ ನಂಬಿಕೆ ಇಡುತ್ತಾರೆ. ಇನ್ನೊಬ್ಬರು ಬಂದು ಪ್ರೇರಣೆ ಕೊಡಲಿ ಎಂದು ಕಾಯುವುದಿಲ್ಲ. ಶಿಸ್ತುಬದ್ಧವಾಗಿರುತ್ತಾರೆ. ಇನ್ನೊಬ್ಬರ ನೋವಿಗೆ, ಸಂತೋಷಕ್ಕೆ ತಾನೇ ಕಾರಣ ಎಂದು ಯಾವತ್ತೂ ಕಲ್ಪಿಸಿಕೊಳ್ಳೋಲ್ಲ. ಹಾಗೆ ತಮ್ಮ ಸಂತೋಷಕ್ಕಾಗಲಿ ನೋವಿಗಾಗಲಿ ಇನ್ನೊಬ್ಬರು ಕಾರಣ ಅಂತ ಯಾವತ್ತೂ ದೂಷಿಸುವುದೂ ಇಲ್ಲ. ಕ್ಲಿಷ್ಟಕರ ಸಂದರ್ಭಗಳಲ್ಲಿ ವಿವೇಚನೆಯುಳ್ಳ ತಾರ್ಕಿಕ ಚಿಂತನೆಯಿಂದ, ದಯೆ, ಶಾಂತಿಯಿಂದ ವರ್ತಿಸಿ ಸಂದರ್ಭವನ್ನು ನಿಭಾಯಿಸುತ್ತಾರೆ. ಕೋಪಿಸಿಕೊಂಡು ಕಿರುಚಾಡಿ ಎಲ್ಲರನ್ನೂ ದೂಷಿಸುವುದಿಲ್ಲ. ಸಮಯವನ್ನು, ಪರಿಸ್ಥಿತಿಯನ್ನು ಎಂದಿಗೂ ನಿಂದಿಸುವುದಿಲ್ಲ. ತಮ್ಮ ಮನಸ್ಸನ್ನು ತಮ್ಮ ಗುರಿಯ ಮೇಲೆ ಸದಾಕಾಲ ಕೇಂದ್ರೀಕೃತಗೊಳಿಸುತ್ತಾರೆ. ವಿಚಲಿತರಾಗುವುದಿಲ್ಲ. ವ್ಯಾಕುಲತೆಗಳಿಂದ ದೂರವಿರುತ್ತಾರೆ.
ಪರಿಹಾರ ಆಧಾರಿತ ಮನಸ್ಥಿತಿಯೊಂದಿಗೆ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಸಮಸ್ಯೆಗಳಿಂದ ಪಲಾಯನ ಮಾಡುವುದಿಲ್ಲ. ಸುಖ ಸುಮ್ಮನೆ ಯಾರೆಂದರೆ ಅವರ ಬಳಿ ಸಹಾಯ ಕೇಳುವುದಿಲ್ಲ. ಸರಿಯಾದ ಕಾರಣವಿದ್ದರೆ ಮಾತ್ರ ಇನ್ನೊಬ್ಬರ ಬಳಿ ಸಹಾಯ ಬಯಸುತ್ತಾರೆ. ಸಹಾಯ ಮಾಡಿದವರನ್ನು ಗೌರವಿಸುತ್ತಾರೆ. ಸಹಾಯ ಮಾಡದವರನ್ನು ದ್ವೇಷಿಸುವುದಿಲ್ಲ. ಇನ್ನೊಬ್ಬರ ಭಾವನೆಗಳನ್ನು, ನಂಬಿಕೆಗಳನ್ನು ಹಾಗೂ ಅನುಭವಗಳನ್ನು ಗೌರವಿಸುತ್ತಾರೆ. ತಾನೇ ದೊಡ್ಡ ವಿದ್ವಾಂಸನೆಂದು ಅಹಂಕಾರ ಪಡುವುದಿಲ್ಲ. ಅಂತಸ್ತು ದರ್ಜೆ ನೋಡಿ ಗೌರವಿಸುವುದಿಲ್ಲ. ಎಲ್ಲರನ್ನೂ ಸಮಾನವಾಗಿ ಕಾಣುತ್ತಾರೆ. ಸದಾಕಾಲ ಕಲಿಕೆಯಲ್ಲೇ ತೊಡಗುತ್ತಾರೆ. ಎಲ್ಲರನ್ನೂ ಗುರುವಿನ ಹಾಗೆ ಕಾಣುತ್ತಾರೆ. ಎಲ್ಲರಿಂದ ಏನನ್ನಾದರೂ ಕಲಿಯುವ ಹಂಬಲದಲ್ಲೇ ಇರುತ್ತಾರೆ. ಈ ಎಲ್ಲ ಗುಣಗಳು ನಿಮ್ಮಲ್ಲಿ ಇಲ್ಲದಿರಬಹುದು, ಆದರೆ ಸತತ ಪ್ರಯತ್ನದಿಂದ ಇವನ್ನು ಜೀವನದಲ್ಲಿ ಖಂಡಿತ ಅಳವಡಿಸಿಕೊಳ್ಳಲು ಸಾಧ್ಯ. ಪ್ರಾಮಾಣಿಕ ಪ್ರಯತ್ನ ಮುಖ್ಯ.